ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ಕುಂಭರಾಶಿಯಲ್ಲಿ ನಡೀತಾ ಇರುವಂತಹ ರಾಹುಗ್ರಸ್ತ ಚಂದ್ರಗ್ರಹಣ ಯಾವ ರೀತಿ ಪ್ರಭಾವವನ್ನು ಕುಂಭರಾಶಿಯಲ್ಲಿ ಆಗ್ತಾ ಇದೆ ಮತ್ತು ಈ ಗ್ರಹಣದ ಪ್ರಭಾವ ಎಷ್ಟು ಅವಧಿಯವರೆಗೆ ಇರುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ ಈ ದೋಷಗಳು ಹೋಗುತ್ತೆ ಮತ್ತು ಕೆಲವೊಂದು ಈ ಪರಿಣಾಮಗಳಿಂದ ನೀವು ಅವಾಯ್ಡ್ ಮಾಡ್ಕೋಬಹುದು ಅಂತಲೇ ಹೇಳ್ಬಹುದು. ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ಈ ಕುಂಭರಾಶಿಯವರಿಗೆ ಈ ಗ್ರಹಣದ ಪ್ರಭಾವ ಅಷ್ಟೊಂದು ಅಪಾಯಕರವ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಭಯ ಬೀಳುವಂತಹ ಅವಶ್ಯಕತೆ ಬೇಡ. ಈ ಗ್ರಹಣವು ಬ್ಲಡ್ ಮೂನ್ ಡೇ ಅಂತ ಹೇಳ್ತೀವಿ ಕೂಡ. ಯಾಕೆ ಅಂದರೆ ಈ ದಿನ ಕೆಲವು ದೇಶಗಳಲ್ಲಿ ಚಂದ್ರರು ಕೆಂಪು ವರ್ಣ ರಕ್ತವರ್ಣದಲ್ಲಿ ಕಾಣ್ತಾ ಇರ್ತಾರೆ. ಸೆಪ್ಟೆಂಬರ್ ಏಳರಂದು ಆಗ್ತಾ ಇರುವಂತಹ ಈ ರಾತ್ರಿ ಒಂಬತ್ತು ಗಂಟೆ ಎಂಟು ನಿಮಿಷಕ್ಕೆ ಆರಂಭವಾಗುತ್ತೆ. ಮತ್ತು ಮಾರನೆಯ ದಿನ ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಈ ಚಂದ್ರಗ್ರಹಣ ಮುಖ್ಯವಾಗಿ ನಾವು ಈಗ ಹೇಳ್ತಾ ಇರುವಂತಹ ಒಂದು ಈ ಕುಂಭರಾಶಿ ಅಂದರೆ ಶತಾಭಿಷ ನಕ್ಷತ್ರದ ಎರಡನೇ ಪಾದದಲ್ಲಿ ಆಗ್ತಾ ಇರುವಂತಹ ಈ ಗ್ರಹಣದ ಮುಖಾಂತರ ರಾಶಿಯವರಿಗೆ ಯಾವ ವಿಷಯದಲ್ಲಿ ಯಾವ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಮುಖ್ಯವಾಗಿ ಕುಂಭರಾಶಿಯವರಿಗೆ ಒಂದು ವಿಚಿತ್ರವಾಗಿರುವಂತಹ ಗ್ರಹ ಸಂಚಾರ ಅಂದರೆ ಕೆಲವೊಂದಿಷ್ಟು ಗ್ರಹಗಳು ಮುಖ್ಯವಾಗಿ ಈ ಸಂದರ್ಭ ಅಂದರೆ ಈ ಮಾಸದಲ್ಲಿ ನೀವು ಈ ಸೆಪ್ಟೆಂಬರ್ ಮಾಸದಲ್ಲಿ ಎರಡೂ ರಾಶಿಯನ್ನು ಬದಲಾಯಿಸುತ್ತಾ ಇದ್ದಾವೆ. ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ಅಂದರೆ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂಥದ್ದು ಈ ರಾಹು ಅಂದರೆ ಈ ಪರಮಾತ್ಮ ಜನ್ಮದಲ್ಲೇ ಇರುವಂತಹ ರಾಶಿಯಲ್ಲಿ ಇರುವಂತಹ ರಾಹು ಸಂಚಾರ ಆಗಿರಬಹುದು. ಇದೇ ರಾಶಿಯಲ್ಲಿ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಜನ್ಮದ ಲಗ್ನದಲ್ಲಿ ಆಗ್ತಾ ಇರೋದು. ಈ ಸಪ್ತಮದಲ್ಲಿ ಇರುವಂತಹ ಒಂದು ಕೇತು ಮತ್ತು ಸಪ್ತಮ ಅಷ್ಟಮ ಭಾವ ಕೆಲವೊಂದು ಅಂದರೆ ಈ ಮಧ್ಯ ಸೆಪ್ಟೆಂಬರ್ ಮಧ್ಯದವರೆಗೂ ಸಪ್ತಮದಲ್ಲಿ, ಆಮೇಲೆ ಅಷ್ಟಮ ಸ್ಥಾನಕ್ಕೆ ಹೋಗೋದು. ಈ ರವಿಯು ದ್ವಿತೀಯ ಕುಟುಂಬ ಧನಸ್ಥಾನದಲ್ಲಿ ಇರುವಂತಹ ಈ ಶನಿ ಭಗವಾನರು ಪಂಚಮದಲ್ಲಿ ಇದ್ದಾರೆ. ಗುರು ಮತ್ತು ಈ ಷಷ್ಠ ಅಂದರೆ ಸಪ್ತಮ ಸ್ಥಾನ, ಬುಧ ಶುಕ್ರರು ಇನ್ನು ಅಷ್ಟಮ ಸ್ಥಾನ ಮತ್ತು ಈ ನವಮ ಸ್ಥಾನಗಳಲ್ಲಿ ಈ ಕುಜ ಮಹಾಶಯ ಈ ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಕೊಡ್ತಾ ಇದ್ದಾವೆ ಅನ್ನೋದು ಮುಖ್ಯವಾಗಿ ಚಂದ್ರಗ್ರಹಣವು ಆಗ್ತಾ ಇರುವಂಥದ್ದು ಈ ಮಾಸದಲ್ಲಿ.
ನೀವು ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ನೀವು ಮನೆಯಲ್ಲಿ ಎಲ್ಲ ಶುಚಿ ಶುಭ್ರವಾಗಿ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಮುಗಿಸಿಕೊಂಡು ಆದರೆ ಅಲ್ಲ ಹೋಗಲೇಬೇಕಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೆಲವೊಂದು ದಾನಗಳು ಮಾಡಬೇಕಾಗಿ ಬರುತ್ತೆ. ನೀವು ಆದಷ್ಟು ಈ ಅಕ್ಕಿ ಇಲ್ಲ ಅಂದರೆ ತುಪ್ಪ ದಾನವನ್ನು ಮಾಡಿ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ದಾನಾದಿಗಳಿಂದ ನೀವು ಮಾಡುವಂತಹ ಈ ಜಪ ತಪಗಳಿಂದ ಮಾರನೆಯ ದಿನ ರಾಹು ಅಂದರೆ ಗಾಯತ್ರಿ ಮಂತ್ರ ಅನ್ನೋದು ಇದೆಯಲ್ಲ, ಆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ. ಮಾಡೋದು ಶನಿ ಭಗವಾನರಿಗೆ ಸಂಬಂಧಪಟ್ಟಿರುವಂತಹ ಜಪ ಮಾಡಿಕೊಳ್ಳುವುದು ಅತ್ಯುತ್ತಮ ಈ ಶುಭ ಫಲಗಳು ನೀಡ್ತಾ ಇರಬಹುದು. ಈ ಗಾಯತ್ರಿ ಮಂತ್ರ ಇರುತ್ತೆ. ಈ ಗಾಯತ್ರಿ ಮಂತ್ರ ನೂರ ಎಂಟು ಬಾರಿ ನೀವು ಹೇಳಬೇಕಾಗುತ್ತೆ. ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಸುಧಾರಣೆ ಸಿಗುತ್ತೆ ನಿಮಗೆ. ಈ ಹಣಕಾಸಿನ ಸಮಸ್ಯೆಗಳೇ ಇರಬಹುದು, ಏನೇ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳೇ ಇರಬಹುದು, ಮತ್ತು ಈ ಸಣ್ಣ ಆಕ್ಸಿಡೆಂಟ್ಗಳೇ ಇರಬಹುದು. ಎಲ್ಲ ವಿಷಯದಲ್ಲೂ ನಿಮಗೆ ಈ ಸ್ವಲ್ಪ ಸುಧಾರಣೆ ಅನ್ನೋದು ಕಾಣ್ತಾ ಹೋಗ್ತೀರ. ಇಲ್ಲಿ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಪ್ರಥಮ ನಕ್ಷತ್ರ ಆಗಿರುವಂತಹ ಈ ಧನಿಷ್ಠ ನಕ್ಷತ್ರ ಅಲ್ವಾ, ಕುಜನಿಗೆ ಸಂಬಂಧಪಟ್ಟಿರುವಂತಹ ಒಂದು ನಕ್ಷತ್ರ. ಕುಂಭರಾಶಿಯವರ ಜೀವನ ಶೈಲಿ ಆಗಿರಬಹುದು ಅಥವಾ ಅವ್ರ ಸ್ವಭಾವನೇ ಆಗಿರಬಹುದು, ಇವರು ಮಾಡುವಂತಹ ಯಾವುದೇ ಒಂದು ಈ ಕೆಲಸಗಳೇ ಆಗಿರಬಹುದು, ತುಂಬ ವೇಗವಾಗಿರುತ್ತೆ ಅಲ್ವಾ. ಬೇರೆಯವ್ರಿಗೆ ನಾವು ಕಂಪೇರ್ ಮಾಡಿದರೆ ಇವ್ರು ಯೋಚನೆ ಮಾಡುವಂತಹ ಒಂದು ರೀತಿ, ಕೆಲಸ ಕಂಪ್ಲೀಟ್ ಮಾಡುವಂತಹ ಒಂದು ಉತ್ಸಾಹ, ಹುಮ್ಮಸ್ಸು ತುಂಬ ಬೇಗ ಇರುತ್ತೆ. ಹಾಗಾಗಿ ಇವರು ಯಾವುದೇ ಒಂದು ನಿರ್ಧಾರಗಳು ತಗೊಳ್ತಾರೆ, ವೇಗವಾಗಿ ಯೋಚನೆ ಮಾಡ್ತಾರೆ. ನಮ್ಮವರು ಅನ್ನುವಂತಹ ಎಲ್ಲ ಭಾವನೆ ಇವರಲ್ಲಿ ಇದೆ. ಇವರ ಕುಟುಂಬ ಅಂತ ಏನಿದೆ, ಇವರ ಪರಿವಾರ ಅಂತ ಏನಿದೆ, ಅದು ಅತ್ಯಂತ ಪ್ರೀತಿಯಿಂದ ಇವರು ನೋಡಿಕೊಳ್ತಾರೆ, ಅದಕ್ಕೆ ಅಡ್ಜಸ್ಟಾಗಿ ಹೊಂದಿಕೊಳ್ತಾರೆ. ಈ ರಾಹು ಗ್ರಹಣದಿಂದ ಕುಂಭರಾಶಿಯವರಿಗೆ ರಾಹು ಗ್ರಹದ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದು ನಾವು ಅಂದರೆ ಏನನ್ನಾದರೂ ಕೊಟ್ಟರೆ ಅದನ್ನು ವಾಪಸ್ ತಗೊಂಡು ಅವ್ರು ಮತ್ತೆ ವಾಪಸ್ ಕೊಟ್ಟುಬಿಡ್ತಾರೆ. ಆದಷ್ಟು ಇವರು ಈ ನೆಲ್ಲಿಕಾಯಿಯಿಂದ ಏನೆಲ್ಲ ಅಡುಗೆ ರೆಡಿ ಮಾಡ್ತಾರೋ ಅದನ್ನು ಇವರು ಸೇವಿಸೋದ್ರಿಂದ, ಒಂದು ನೆಲ್ಲಿಕಾಯಿ ಉಪ್ಪಿನಕಾಯಿ ಆಗಿರಬಹುದು, ನೆಲ್ಲಿಕಾಯಿ ಚಿತ್ರಾನ್ನ, ಈ ರೀತಿ ಇವರು ಈ ಆಹಾರ ಪದಾರ್ಥವನ್ನು ಸೇವಿಸುವುದರಿಂದ ಇವರಿಗೆ ಪಾಸಿಟಿವಿಟಿ ಅನ್ನೋದು ಸಿಗುತ್ತೆ. ಈ ಕುಂಭರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಪರೀಕ್ಷೆ ರೀತಿ ಅನ್ನೋದು ಗ್ರಹಣದ ಪ್ರಭಾವವು ಇರುತ್ತೆ. ಆದ್ದರಿಂದ ಸಾಕಷ್ಟು ನೀವು ಅಮ್ಮನವರನ್ನು ಅಂದರೆ ಅಮ್ಮನವರು ಅಂದರೆ ಈ ದುರ್ಗಾದೇವಿ ಆಗಿರಬಹುದು, ಇಲ್ಲಾಂದರೆ ಈ ಗ್ರಾಮ ದೇವತೆ ಅಥವಾ ಶಕ್ತಿ ದೇವತೆ ಪರವಾಗಿಲ್ಲ, ಅಮ್ಮನವರಿಗೆ ಹೋಗ್ಬಿಟ್ಟು ನಿಂಬೆಹಣ್ಣಿನ ದೀಪಾರಾಧನೆ ನೀವು ಮಾಡಿ. ಈ ಅಮಾವಾಸ್ಯೆಯ ದಿನದಂದು ನಿಂಬೆಹಣ್ಣಿನ ಹಾರವನ್ನು ಹಾಕುವುದರಿಂದ ಕಾಳಿ ಮಾತೆಗೆ ಈ ರಾಹು ಕಾಲದಲ್ಲಿ ದೀಪಾರಾಧನೆ ಮಾಡುವುದರಿಂದ ಸಾಕಷ್ಟು ಶುಭ ಫಲಗಳನ್ನು ಪಡಿತೀರ. ಮತ್ತು ನೆಗೆಟಿವ್ ವಿಷಯಗಳಲ್ಲಿ ಸ್ವಲ್ಪ ದೂರ ಇರತಕ್ಕಂಥದ್ದು. ಈ ಚಿಕ್ಕ ಚಿಕ್ಕ ಪರಿಹಾರಗಳು ಮಾಡಿಕೊಳ್ಳಿ. ಕುಂಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಮಿಥುನ ರಾಶಿಯಲ್ಲಿ ಗುರುವಿನ ಸಂಕ್ರಮಣ ಹಾಗೂ ಈ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗದ ರಚನೆಯಾಗ್ತಾ ಇದೆ. ಅಂದರೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಶುಭ ಅನ್ನೋದು ಕಾಣ್ತೀರ. ಈ ಕುಂಭರಾಶಿಯ ಜನರು ಈ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರ್ತೀರ. ತಮ್ಮ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ತೀರ, ಆರ್ಥಿಕ ಲಾಭ ಪಡಿತೀರ. ಮಕ್ಕಳನ್ನು ಹೊಂದಲು ಬಯಸುತ್ತಿರುವವರು ಅವರ ಮನೆಗಳಲ್ಲಿ ಸಂತೋಷದ ಶಬ್ದಗಳು ಪ್ರತಿಧ್ವನಿಸುತ್ತೆ. ಕುಂಭರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ನೀವು ಭಾಗವಹಿಸುವುದರಿಂದ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೆಲಸದಲ್ಲೂ ಯಶಸ್ಸು, ಅದೃಷ್ಟ ಅನ್ನೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದ್ರೂ ಕೂಡ ತೊಂದರೆ ಇಲ್ಲ. ಆದಷ್ಟು ಕಷ್ಟದಿಂದ ಬಂದ ವ್ಯಕ್ತಿಗಳು ನೀವು. ಹಾಗಾಗಿ ನೀವು ತುಂಬಾ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತೀರ, ಉನ್ನತ ಸ್ಥಾನ ಅನ್ನೋದು ನಿಮಗೆ ಲಭಿಸುತ್ತೆ. ತಂದೆ ತಾಯಿಯರ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನಾವು ಈ ಧನು ರಾಶಿಯಿಂದ ಏಳನೇ ಮನೆಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಧನು ರಾಶಿ ಜನರ ಕುಟುಂಬ ಜೀವನವು ಮತ್ತು ಆನಂದದಾಯಕವಾಗಿರುತ್ತೆ. ನಿಮ್ಮ ಕುಟುಂಬದಿಂದ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀವು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನೀವು ವಿಶೇಷವಾಗಿ ನಿಮ್ಮ ತಂದೆಯಿಂದ ಪ್ರಯೋಜನಗಳನ್ನು ಪಡಿತೀರ. ನಿಮ್ಮ ಅಳಿಯಂದರಿಂದಲೂ ನೀವು ತುಂಬಾ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ಅತ್ತೆಯ ಮನೆಯಲ್ಲಿ ಏನಾದರೂ ಒಂದು ಶುಭ ಘಟನೆ ನಡೆಯಬಹುದು. ಈ ಮದುವೆ ಅರ್ಹರಾದವರಿಗೆ ಮದುವೆಯ ಅವಕಾಶ ಅನ್ನೋದು ಒದಗಿ ಬರುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ನೀವು ಕಂಡುಕೋತೀರ. ಈ ಕುಂಭರಾಶಿಯವರಿಗೆ ಮೊದಲ ಚಂದ್ರಗ್ರಹಣ ಅಂತ ಅಂದ್ರೂ ತಪ್ಪಿಲ್ಲ. ಹಣಕಾಸಿನ ವಿಷಯದಲ್ಲಂತೂ ಒಳ್ಳೆಯ ಸುದ್ದಿಯನ್ನು ನೀವು ಕಾಣ್ತಾ ಹೋಗ್ತೀರ. ಆದಾಯದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳನ್ನು ನೀವು ನೋಡ್ತಾನೆ ಕಾಯ್ತಾನೆ ಇರ್ತೀರ. ಅದು ನಿಮಗೆ ಉತ್ತಮ ಸಮಯ ಅಂತಲೇ ನಾವು ಅನ್ಬಹುದು, ಅಂದರೆ ಗ್ರಹಣದ ನಂತರ.
ಹಣಕಾಸಿನಲ್ಲಿ ತುಂಬ ಹೆಚ್ಚಿನದಾಗಿ ಲಾಭ ಕೂಡ ಬರ್ತಾ ಹೋಗುತ್ತೆ ಈ ರಾಶಿಯವರಿಗೆ. ಮತ್ತು ಶುಭ ಫಲಗಳೇ ನಿಮಗೆ ನೀಡುತ್ತೆ. ಆದಾಯದಲ್ಲಿ ಹೆಚ್ಚಿನ ಉತ್ತಮ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಾ. ಈ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋದಾದರೆ ನೀವು ಆದಷ್ಟು ಶ್ರಮ ಪಟ್ಟಿರ್ತೀರ, ಅದಕ್ಕೆ ನಿಮಗೆ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ನಬಹುದು. ಈ ಒಂದು ಆದಾಯದ ಮಾರ್ಗ ನಿಮಗೆ ಒಂದು ಆದಾಯದ ಮಾರ್ಗ ಮುಚ್ಚಿದ್ರೂ ಮತ್ತೆ ಹೊಸ ಹೊಸ ಆದಾಯದ ಮೂಲಗಳು ನೀವು ತಕ್ಷಣವೇ ಕಂಡುಕೊಳ್ತೀರ. ಯಾಕೆಂದರೆ ಅಷ್ಟು ನಿಮಗೆ ಈ ಬುದ್ಧಿಶಕ್ತಿ ಅನ್ನೋದು ದೇವರು ಕೊಟ್ಟಿದ್ದಾನೆ ಅಲ್ವಾ. ಸುವರ್ಣಾವಕಾಶ ಅನ್ನೋದು ನೀವು ಪಡ್ಕೋತೀರ. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಹೊಸ ಮಾರ್ಗಗಳು ನಿಮಗೆ ಕಂಡುಕೊಳ್ಳಲು ಇದು ಈ ಸಮಯ ಉತ್ತಮ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಯಶಸ್ಸು ಅನ್ನೋದು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಅಖಂಡ ರಾಜಯೋಗ ಕೂಡ ನಿಮಗೆ ಒದಗಿ ಬರುತ್ತೆ. ಕುಂಭರಾಶಿಯವರು ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಮನರಂಜನೆ, ಈ ಹೊರಾಂಗಣ ಆಟ ಕಾರ್ಯಕ್ರಮ ಅಂತ ಏನಿರುತ್ತೆ ಅದರಲ್ಲಿ ನೀವು ಇವತ್ತು ತುಂಬಾ ಆಟ ಆಡಲಿಕ್ಕೆ ಇಷ್ಟಪಡ್ತೀರ, ಪಾಲ್ಗೊಳ್ಳೋದಕ್ಕೆ. ಮತ್ತು ನಿಮ್ಮ ಈ ಯೋಜನೆ ಅನ್ನೋದು ಏನಿದೆ ಹಣದ ಕೊರತೆಗೆ ಕಾರಣವಾಗುತ್ತೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಅನಿರೀಕ್ಷಿತವಾಗಿರುತ್ತೆ. ನೀವು ಇಂದು ಈ ಪ್ರೀತಿಯ ಈ ಸಮೃದ್ಧ ಅಂದರೆ ಈ ಚಾಕೊಲೇಟ್ ಅನ್ನ ರುಚಿ ಅನ್ನೋದು ಸವಿತೀರ. ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡಿತೀರ. ಹವ್ಯಾಸಗಳನ್ನು ಪೂರೈಸಲು ನೀವು ಈ ಸಮಯವನ್ನು ಬಳಸ್ಕೋತೀರ. ನೀವು ಯಾವುದಾದರೂ ಈ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಅನ್ನೋದು ಕೇಳ್ತೀರ. ನಿಮ್ಮ ಸಂಗಾತಿ ನಿಮ್ಮನ್ನು ನಿರಾಶೆಗೊಳಿಸುತ್ತಾರೆ ಮತ್ತು ಇದು ಅಂದರೆ ಮದುವೆಯನ್ನು ಮುರಿಯಲು ಪ್ರೇರೇಪಿಸಬಹುದು. ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು ರುಚಿಕರವಾದ ಆಹಾರವನ್ನು ಆನಂದಿಸಬಹುದು. ಅಂದರೆ ಇವತ್ತು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು ಐದು, ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಈ ವೈಡೂರ್ಯ. ಆದಷ್ಟು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ನೀವು ಈ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ, ತುಂಬ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ಬಹುದು. ದಿನ ಪೂರ್ತಿ ನಿಮಗೆ ತುಂಬ ಖುಷಿ ಖುಷಿಯಿಂದ ಆನಂದದಿಂದ ಜೀವನ ಸಾಗಿಸ್ಬೇಕು, ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಅಂದ್ರೇ ನೀವು ಈ ಐದು ನಂಬರ್ನ ಬಳಸ್ಕೋಬಹುದು. ಮತ್ತು ನೀವು ಈ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ಯಾವಾಗಲೂ ಜೇಬಿನಲ್ಲಿ ಇರಿಸಿಕೊಳ್ಳಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.